ತುಳುನಾಡಿನ ಬಗ್ಗೆ ಹೆಚ್ಚು ತಿಳ್ಕೊಬೇಕಾ? ಹಾಗಾದ್ರೆ ನೋಡ್ತಾ ಇರಿ ನಮ್ಮ ತುಳು ಸಂಸ್ಕೃತಿ ಯೂಟ್ಯೂಬ್ ಚಾನಲ್. ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇಂದು ನಮ್ಮ ತುಳು ಸಂಸ್ಕೃತಿ ಯೂಟ್ಯೂಬ್ ಚಾನೆಲ್ನಲ್ಲಿ ತುಳುನಾಡಿನ ವಿಶೇಷ ತಿಂಡಿ ಅರಶಿನ ಎಲೆಯ ಗಟ್ಟಿ ಕಡುಬು ಅಥವಾ ಮಂಜಲ್ದೆರೆತ ಗಟ್ಟಿಯ ಕುರಿತು ತಿಳಿಸಿಕೊಡುತ್ತಿದ್ದೇವೆ. ನಾಗರ ಪಂಚಮಿ, ದೀಪಾವಳಿ ಬಂತೆಂದರೆ ಸಾಕು, ಎಲ್ರಿಗೂ ನೆನಪಾಗುವುದು ಬಾಯಲ್ಲಿ ನೀರೂರಿಸುವ ಅರಶಿನ ಎಲೆಯ ಘಮಘಮ ಸಿಹಿ ಕಡುಬು. ಇದನ್ನು ಒಮ್ಮೆ ಎಲ್ಲರೂ ತಿಂದು ನೋಡಲೇಬೇಕು. ಈ ಕಡುಬು ಒಮ್ಮೆ ತಿಂದರೆ ಮತ್ತಷ್ಟು ತಿನ್ನಬೇಕು ಎನ್ನುವಷ್ಟು ರುಚಿ ಹಾಗೂ ತುಳುನಾಡಿನ ವಿಶೇಷ ತಿನಿಸಾಗಿರುತ್ತದೆ. ಈ ಅರಶಿನ ಸಿಹಿ ಕಡುಬನ್ನು ಹೇಗೆ ತಯಾರಿಸುತ್ತಾರೆ ಅನ್ನೋದನ್ನು ಒಮ್ಮೆ ನೋಡಿ ಬರೋಣ. ಈ ಕಡುಬು ಮಾಡಲು ಕುಚ್ಚಿಗೆ ಅಕ್ಕಿಯನ್ನು ಹಿಂದಿನ ದಿನ ರಾತ್ರಿ ನೆನೆ ಹಾಕಿ ಇಡಲಾಗುತ್ತದೆ. ಮರುದಿನ ನೆನೆಸಿದ ಅಕ್ಕಿಯನ್ನು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ತರಿತರಿಯಾಗಿ ರುಬ್ಬಿ ಇಟ್ಟುಕೊಳ್ಳಬೇಕು. ಆ ನಂತರದಲ್ಲಿ ಅದಕ್ಕೆ ಬೇಕಾಗುವ ಸಿಹಿ ಹೂರಣದ ಮಿಶ್ರಣವನ್ನು ತಯಾರಿ ಮಾಡಿಕೊಳ್ಳಬೇಕು. ಸಣ್ಣಗೆ ತುರಿದ ತೆಂಗಿನಕಾಯಿಯ ತುರಿ ಮತ್ತು ಬೆಲ್ಲ ಹಾಗೆ ಸ್ವಲ್ಪ ಏಲಕ್ಕಿ ಸೇರಿಸಿ ಹೂರಣವನ್ನು ರೆಡಿ ಮಾಡಿಕೊಂಡು ಅರಶಿನ ಎಲೆಯನ್ನು ಚೆನ್ನಾಗಿ ತೊಳೆದು ಒರೆಸಿಕೊಂಡು ಅದಕ್ಕೆ ರುಬ್ಬಿದ ಅಕ್ಕಿ ಹಿಟ್ಟನ್ನು ಹಚ್ಚಿ ಅದರ ಮಧ್ಯಭಾಗದಲ್ಲಿ ತಯಾರಿಸಿಕೊಂಡ ಹೂರಣವನ್ನು ಸೇರಿಸಿ ನಂತರದಲ್ಲಿ ಎಲೆಯನ್ನು ಅರ್ಧಕ್ಕೆ ಮಡಚಿ ಹೀಗೆ ಒಂದಿಷ್ಟು ತಯಾರಿಸಿದ ಕಡುಬನ್ನು ಹಬೆಯಲ್ಲಿ ಒಂದು 20 ನಿಮಿಷ ಬೇಯಿಸಿಕೊಳ್ಳಬೇಕು. ನಂತರ ಸ್ವಲ್ಪ ತಣ್ಣಗಾಗಲು ಬಿಡಬೇಕು. ಈಗ ಅರಶಿನ ಎಲೆಯ ಘಮಘಮದೊಂದಿಗೆ ಸಿಹಿ ಕಡುಬು ಸವಿಯಲು ಸಿದ್ಧ.
ತುಳು ಸಂಸ್ಕೃತಿ ಉಳಿಸಿ ಬೆಳೆಸಿ. ಹಾಗೆ ಮುಂದಿನ ವಿಡಿಯೋ ನೋಟಿಫಿಕೇಶನ್ಗೆ ಲೈಕ್, ಕಮೆಂಟ್ಸ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ.